ನಮಸ್ಕಾರ ಎಲ್ಲರಿಗೂ. ನಾನು ಈ ಒಂದು ವಿಡಿಯೋನ ಮಾಡಲಾ ಬೇಡವಾ ಅಂತ ಯೋಚನೆ ಮಾಡಿ ಮಾಡಿ ಸೊ ಕೊನೆಗೂ ಇದೊಂದು ವಿಡಿಯೋ ಮಾಡ್ತಾ ಇದ್ದೇನೆ. ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ ಏನಾಗಿರ್ಬೋದು ಇದು ಅಂತ. ಸೊ ಜಸ್ಟ್ ಒಂದು ತಿಂಗಳಿಂದ ನನ್ನ ಬಾಮೈದನ್ ಬಾಮೈದನ ಒಂದು Beegara oota'ದ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಇರುವಂಥ ಹುಡುಗ ನನ್ನ ಕಣ್ಮುಂದೆ ಆಡಾ ಆಡ್ಕೊಂಡು ಓಡಾಡ್ಕೊಂಡು ಬೆಳೆದಂಥ ಹುಡುಗ, ಮದುವೆ ಗಂಡು ಇವತ್ತು ನಮ್ಮ ಜೊತೆ ಇಲ್ಲ. ಸೊ ಇನ್ನೂ ಅವ್ರ ಮನೆ ಮುಂದೆ ಮದುವೆಗೋಸ್ಕರ ಹಾಕಿದ್ದ ಚಪ್ರ ಇನ್ನೂ ಕೂಡ ತೆಗ್ದಿಲ್ಲ. ಒಂದು ರಸ್ತೆ ಅಪಘಾತದಲ್ಲಿ ಬೈಕಲ್ಲಿ ತಾನು ಮಾಡದೇ ಇರುವಂಥ ಒಂದು ತಪ್ಪಿನಿಂದ ಇವತ್ತೊಂದು ಪ್ರಾಣ ಕಳ್ಕೊಂಡಿದ್ದಾನೆ. ಅವನು ಇಷ್ಟಪಟ್ಟಂಥ ಹುಡುಗಿನ ಶಾಸ್ತ್ರೋಕ್ತವಾಗಿ ಎರಡೂ ಮನೆ ಕಡೆಯಿಂದ ಒಪ್ಪಿ ಅದ್ಧೂರಿಯಾಗಿ ಮದುವೆ ಮಾಡಿದ್ರು. ನಾನು ಅದೇ ಸಮಯಕ್ಕೆ ನಾನು ಯು ಎಸ್ ಅಲ್ಲಿದ್ದವನು, ಅಲ್ಲಿಗೆ ಹೋಗಿ ಆ ಒಂದು ಅಂದರೆ ಮದುವೆಗೆ ನಾನು ಅಟೆಂಡ್ ಮಾಡೋಕ್ಕಾಗಿಲ್ಲ, ಬಟ್ ಆ Beegara oota'ಕ್ಕೋಸ್ಕರ ಹೋಗಿ ಅದೊಂದು ವೀಡಿಯೋ ಮಾಡಿ ಆ ವಿಡಿಯೋನ ಹಾಕಿದ್ದೆ. ಸೊ ಇನ್ನೂ ಕೂಡ ಒಂದು ತಿಂಗಳಾಗಿಲ್ಲ, ಈಗ ಮೊನ್ನೆ ಮೊನ್ನೆ ಬರ್ತಡೇ ಮಾಡ್ಕೊಂಡಿದ್ದಾನೆ, ಮದುವೆ ಆದಮೇಲೆ ಬರ್ತಡೇ ಮಾಡ್ಕೊಂಡಿದ್ದಾನೆ. ಸೊ ಮೊನ್ನೆ ಏನಾಗಿದೆ ಅಂದರೆ ಅಂದರೆ ಈಗ ಒಂದು ಸ್ವಲ್ಪ ದಿನದಿಂದ ಅವನ ಫ್ರೆಂಡ್ಸ್ ಜೊತೆ ಕೋಲಾರದಲ್ಲಿ ಯಾವುದೋ ಒಂದು ಬಿಸ್ನೆಸ್ಗೋಸ್ಕರ ಹೋಗಿ ರಾತ್ರಿ ಎಲ್ಲ ಊಟ ಮಾಡಿಕೊಂಡು ಹೋಟ್ಲಿಂದ ಸೊ ಮನೆ ಕಡೆ ಬರಬೇಕಾದ್ರೆ ಅವ್ನು ಬೈಕಿಂದ ಕೂತ್ಕೊಂಡಿದ್ದಾನೆ. ಸೊ ರಸ್ತೆಯಲ್ಲಿ ಹಂಪ್ಸ್ ಕಾಣಿಸ್ದೇನೆ ಅವನು ಮುಂದೆ ಬೈಕ್ ಓಡಿಸ್ತಾ ಇದ್ದಾನೆ. ಏನು ಮಾಡಿದ್ದಾನೆ ಅಂದರೆ ಹ್ಯಾಂಡಲ್ ಒಂದು ಕಂಟ್ರೋಲಿಗೆ ಸಿಗ್ದೇನೆ ಇಬ್ಬರು ಬಿದ್ದಿದ್ದಾರೆ. ಇವನು ಬಿದ್ದಿದ ತಕ್ಷಣ ಬಾಡಿನಲ್ಲಿ ಒಂದು ಸ್ವಲ್ಪನೂ ಕೂಡ ರಕ್ತ ಬಂದಿಲ್ಲ. ಅವರ ಒಂದು ಕತ್ತು ಹೋಗಿ ಒಂದು ಲೈಟ್ ಕಂಬ ಹೊಡೆದಿದೆ, ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿ ಒಂದು ಸ್ವಲ್ಪನೂ ಕೂಡ ಬ್ಲೀಡಿಂಗ್ ಆಗ್ದೇನೆ ಅವನು ಇವತ್ತು ನಮ್ಮ ಮುಂದಿಗಿಲ್ಲ, ಅವನು ತೀರ್ಕೊಂಡಿದ್ದಾನೆ. ನನ್ನ ಕಣ್ಮುಂದೆ ಆಡಿ ಬೆಳೆದಂಥ ಹುಡುಗ ಅವನಿಲ್ಲ ಇವತ್ತು ಅಂತಂದರೆ ನಂಬೋಕೆ ಆಗ್ತಾಯಿಲ್ಲ. ನಾವು ಊರಿಗೆಲ್ಲ ಕಾಲ್ ಮಾಡಿದಾಗ ಆಂಟಿ ಅಮ್ಮ ಏನು ಚೆನ್ನಾಗಿದ್ದೀರಾ, Monish ಹೇಗಿದ್ದಾನೆ ಅಂತ ಕೇಳ್ತಾಯಿದ್ವಿ. ಈಗ ಫೋನ್ ಮಾಡಿ ಏನು ಕೇಳೋದು ನನಗೇನೆ ಕೂಡ ನಂಬೋಕ್ಕಾಗ್ತಾಯಿಲ್ಲ ಅವನಿಲ್ಲ ಅಂತ. ನಾವೀಗ ಮೊನ್ನೆ ಮೊನ್ನೆ ಎಲ್ಲ ಹೋಗ್ತಾಯಿದ್ವಿ ಗಾಡಿನಲ್ಲಿ, ಅಂದರೆ ಕಾರಲ್ಲೆಲ್ಲ ಹೊರಗಡೆ ಹೋಗ್ತಾಯಿದ್ವಿ ಫ್ರೆಂಡ್ಸ್ ಮನೆಗೋಸ್ಕರ. ಅಲ್ಲಿ ಫೋನ್ ಮಾಡಿ ಈ ಥರ ಮೋನಿಶ್ಗೆ ಏನೋ ಬಿದ್ದುಬಿಟ್ಟಿದ್ದಾನಂತೆ ಬೈಕಿಂದ, ಮೂಗಲ್ಲಿ ಮೂಗು ಏನೋ ಒಡೆದೋಗಿ ಏನೋ ಮೂಗಲ್ಲಿ ಏನೋ ರಕ್ತ ಬಂದಿದೆಯಂತೆ, ಕೈಗೆ ಒಂದು ಸ್ವಲ್ಪ ಏನೋ ಏಟಾಗಿದೆಯಂತೆ, ನಾವೆಲ್ಲ ಹೋಗ್ತಾ ಇದೀವಿ ಅಂತ ಹೇಳಿದ್ರು. ಆ್ಯಕ್ಚುಲಿ ಅದು ಇನ್ಸಿಡೆಂಟ್ ಆಗಿರೋದು ಕೋಲಾರದಲ್ಲಿ ರಾತ್ರಿ ಹತ್ತು ಗಂಟೆಗೆ. ಸೊ ಅವ್ರ ಫ್ರೆಂಡ್ಸು ಹಿಂದೆ ಬರ್ತಾಯಿದ್ರು, ಸೊ ಇವನು ಮುಂದೆ ಹೋಗ್ತಾ ಇದ್ದ ಇನ್ನೊಬ್ಬನ ಜೊತೆ. ಸೊ ಅಲ್ಲಿ ಬಿದ್ದನ್ನು ನೋಡಿ ಅವ್ರಿಗೊಂದು ಸ್ವಲ್ಪನೂ ಬ್ಲೀಡಿಂಗ್ ಏನಾಗಿಲ್ಲ ಅಲ್ಲ. ಸೊ ಇವ್ರೇನು ಅನ್ಕೊಂಡಿದ್ದಾರೆ, ಓಕೆ ಅಂತ ತೊಗೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. ಬಟ್ ಹಾಸ್ಪಿಟ್ಲಲ್ಲಿ ಡಾಕ್ಟ್ರಿಗೆ ಗೊತ್ತಾಗಿದೆ ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿ ಒಂದು ಬ್ರೈನ್ ಏನು ವರ್ಕ್ ಆಗ್ತಾ ಇಲ್ಲ ಅಂತ. ಅವರು ಇಮ್ಮಿಡಿಯೇಟಾಗಿ ಇಲ್ಲ ಇಲ್ಲ ಆಗಲ್ಲ ಕೋಲಾರದಲ್ಲಿ, ನೀವು ಬೆಂಗಳೂರು ನಿಮ್ಹಾನ್ಸಿಗೆ ತೊಗೊಂಡೋಗಿ ಅಂತ ಹೇಳಿದ್ದಾರೆ. ಸೊ ಅವರು ರಾತ್ರಿ ಹನ್ನೆರಡುವರೆ ಒಂದು ಗಂಟೆನಲ್ಲಿ ಅಲ್ಲಿಂದ ಆ್ಯಂಬುಲೆನ್ಸಿಂದ ಇಲ್ಲಿಂದ ನನ್ನ ಬಾಮೈದ ಮತ್ತು Monish ಅವರಪ್ಪ ಇಬ್ಬರು ಕೂಡ ನೈಟೇನೆ ಹೊರಟಿದ್ದಾರೆ ಊರಿಂದ. ಹೊರಟು ಅಲ್ಲಿ ಹೋಗಿ ಅಷ್ಟೊತ್ತಿಗಾಗಲೇ ಅವ್ರ ಫ್ರೆಂಡ್ಸ್ ಎಲ್ಲ ಆ್ಯಂಬುಲೆನ್ಸಲ್ಲಿ ತೊಗೊಂಡು ಬೆಂಗಳೂರಿಗೆ ಬರ್ತಾ ಇದ್ರಂತೆ. ಸೊ ಅಲ್ಲಿ ಆ್ಯಂಬುಲೆನ್ಸಲ್ಲೇ ಒಬ್ಬರು ಡಾಕ್ಟ್ರು ನೋಡಿ ಹೇಳಿದ್ದಾರೆ, ಇಲ್ಲ ಆಲ್ರೆಡಿ ಇದು ಪ್ರಾಣ ಹೊರ್ಟೋಗಿದೆ, ಸೊ ಏನು ಪ್ರಯೋಜನ ಇಲ್ಲ, ಊರಿಗೆ ತೊಗೊಂಡೋಗಿ ಅಂತ. ಅಲ್ಲಿವರೆಗೂ ಕೂಡ ಅವ್ನ ಹೆಂಡ್ತಿಗಾಗಲಿ ಅವ್ರ ಅಮ್ಮನಿಗಾಗಲಿ ಸೊ ನಮ್ಮಗಾಗಲಿ ನಮ್ಗೆ ಯಾರಿಗೂ ವಿಷಯನೇ ಗೊತ್ತೇ ಇಲ್ಲ. ಜಸ್ಟ್ ಈ ಥರ accident ಆಗಿದೆ ಅಂತ ಮಾತ್ರ ಹೇಳಿದ್ದಾರೆ ಹೊರತು ಬೇರೆ ಇನ್ನೇನು ವಿಷಯ ನಮ್ಗೆ ಗೊತ್ತೇ ಇಲ್ಲ. ಅಷ್ಟೊತ್ತಿಗಾಗಲೇ ನಾವು ಊರಿಗೆ ಫೋನ್ ಮಾಡಿದ್ವಿ. ಅಲ್ಲಿ ನನ್ನ ಬಾಮೈದ ಇಲ್ಲ ಈ ಥರ ಏನೋ ಬಿದ್ದುಬಿಟ್ಟು ಏಟಾಗಿದೆಯಾ ಅಂತ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳ್ದೆ. ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಇನ್ನೊಂದು ಎರಡು ಗಂಟೆ ಆದಮೇಲೆ ಕಾಲ್ ಮಾಡ್ತೀವಿ, ಫುಲ್ಲು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾನೆ, ಅಯ್ಯೋ ಅವನೇನು ಮಾತಾಡ್ತಾ ಇಲ್ಲ, ಉಸಿರೇ ಆಡ್ತಾ ಇಲ್ಲ ಅಂತ. ಉಸಿರೇ ಆಡ್ತಾ ಇಲ್ಲ ಅಂದಮೇಲೆ ಇನ್ನೇನಪ್ಪ ಎಲ್ಲ ಆಗೋಗಿದೆ ಅಂತ ಆಮೇಲೆ ಊರಿಗೆ ಹೇಳಿದ್ರು. ಇದು ಒಂಥರ ಅವ್ರ ಫ್ಯಾಮಿಲಿಗೆ ಬರ ಸಿಡಿಲು ಬಡ್ದಂತೆ ಇದೆ. ಮದುವೆ ಆಗಿದೆ, ಇನ್ನೂ ಆಷಾಢ ಮಾಸ, ಇನ್ನೂ ಗಂಡನ ಮನೆ ಹೆಣ್ಣನ ಮನೆಗೆ ಇನ್ನೂ ಓಡಾಡ್ತಾ ಇದ್ದಾರೆ. ಸೊ ಅಷ್ಟರ ಒಳಗಡೆ ಇದೊಂದು ದುರಂತ ಆಗೋಗಿದೆ. ತನ್ನದಲ್ಲದ ತಪ್ಪಿಗೆ ಪಾಪ ಇವು ನಮ್ಮ Monish ಪ್ರಾಣ ಕಳ್ಕೊಂಡಿದ್ದಾನೆ, ಇವತ್ತು ನಮ್ಮ ಜೊತೆ ಇಲ್ಲ. ಆ ಹುಡುಗಿ ಪ್ರೀತಿಸಿ ಮದುವೆ ಆದಂಥ ಒಂದು ಹುಡುಗಿ, ಅವಳು ಗೋಲ್ಡ್ ನೋಡೋಕ್ಕಾಗ್ತಾ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಪುತ್ರಶೋಕಂ ನಿರಂತರಂ ಅಂತಾರಲ್ಲ, ಅವ್ರ ಅಪ್ಪ ಅಮ್ಮ ಅಂತೂ ನಾನು ಯಾವತ್ತೂ ಅಷ್ಟೊಂದು ಅವ್ರನ್ನ ಏನು ಹೇಳೋದಂತಲೇ ಗೊತ್ತಾಗ್ತಾ ಇಲ್ಲ. ಸಿಕ್ಕಾಬಟ್ಟೆ ಅವ್ರನ್ನ ಮಾತಾಡ್ಸೋಕ್ಕೂ ಕೂಡ ನಾನು ಫೋನ್ ಮಾಡಿದ್ರೆ ಅಮ್ಮ ಏನು ಚೆನ್ನಾಗಿದ್ದೀರಾ, ಅಣ್ಣ ಏನು ಚೆನ್ನಾಗಿದ್ದೀರಾ ಅಂತ ಮಾತಾಡಿಸ್ತಾ ಇದ್ದೆ. ಈಗ ಫೋನ್ ಮಾಡಿದ್ರೆ ಏನಂತ ಕೇಳೋದು ನಾನು? ಅದಕ್ಕೆ ಇವು ನನ್ನ ಹೆಂಡ್ತಿ ಅಂತೂ ಅವತ್ತಂತೂ ಫುಲ್ಲು ಮೂಡ್ ಆಫು, ಬಿಕ್ಕಿ ಬಿಕ್ಕಿ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾನಂತೂ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದನು, ಸೈಡ್ಗೆ ಹಾಕಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಾತಾಡಿ ಅವ್ರ ಜೊತೆ ನಾವು ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಬಟ್ ನಮ್ಮ ಕೈಲಂತೂ ಆಗಲ್ಲ. ಸೊ ಆ ದೇವರೇ ಅವ್ರಿಗೆ ಒಂದು ಈ ಒಂದು ದುಃಖವನ್ನು ತಡ್ಕೊಳ್ಳುವಂಥ ಶಕ್ತಿ ಕೊಡಲಿ. ಸೊ ಇಷ್ಟೇ. ನಾನು ಇನ್ನೊಂದು ಏನೇನು ಹೇಳ್ತೀನಪ್ಪ ಅಂತ ಅಂದರೆ, ನೀವು ಹೊರಗಡೆ ಎಲ್ಲಿ ಹೋಗ್ಬೇಕಾದ್ರೂ ಅಷ್ಟೇ, ಒಂದು ಕಾರ್ ಆಗಿರ್ಬೋದು, ಒಂದು ಬೈಕ್ ಆಗಿರ್ಬೋದು, ಫಸ್ಟು ನಿಮ್ಮ ಮನೆಯವರು ನೀವು ಹೊರಗಡೆ ಹೋಗಿ ಬರೋವರೆಗೂ ಕೂಡ ನಿಮ್ಮ ಮನೆಯವರು ನಿಮ್ಮ ಬಗ್ಗೆ ಏನು ಚಿಂತೆ ಮಾಡ್ತಾ ಇರ್ತಾರೆ ಅದನ್ನು ಒಂದು ಮೈಂಡಲ್ಲಿ ಇಟ್ಕೊಳ್ಳಿ. ಫಸ್ಟು ಒಂದು ಹೆಲ್ಮೆಟ್ ಇರಲಿ, ಜೊತೆಗೆ ಫಾಸ್ಟಾಗಂತೂ ಓಡ್ಸೋಕೆ ಹೋಗಬೇಡಿ. ಈಗ ನಾವು ಎಷ್ಟೊಂದು accident ಗಳು ನೋಡ್ತಾ ಇದ್ವಿ. ಈಗ ನಾವಿರೋ ಒಂದು ಏರಿಯಾದಲ್ಲೇ ಒಂದು ಇಲ್ಲಿ ಯೂಸ್ ಮಾಡೋರೆಲ್ಲ ಬರೀ ಸೂಪರ್ ಬೈಕ್ಗಳು. ಸೊ ಇವರು ಫುಲ್ ಎಲ್ಲ ಜಾಕೆಟ್ ಹಾಕ್ಕೊಂಡು, ಅದಕ್ಕೆ ತಕ್ಕಂಥ ಒಂದು ಜಾಕೆಟ್ ಹಾಕ್ಕೊಂಡು, ಹೆಲ್ಮೆಟ್ ಹಾಕ್ಕೊಂಡು ಎಷ್ಟೇ ಹುಷಾರಾಗಿ ಗಾಡಿ ಓಡಿಸಿದ್ರು ಕೂಡ ಈಗ ಮೊನ್ನೆ accident ಆಗಿದೆ.
ಹಿಂದ್ಗಡೆಯಿಂದ ಬೈಕನ್ನು ಹೋಗಿ ಕಾರು ಗುದ್ದು ಅಲ್ಲೇ ಪ್ರಾಣ ಕಳ್ಕೊಂಡಿದ್ದಾನೆ. ಸೊ ಬರೋದಕ್ಕಿಂತ ಮುಂಚೆ ಮನೆಯಿಂದ ಹೊರಟಾಗ ನಿಮ್ಮ ನಿಮ್ಮ ಫ್ಯಾಮಿಲಿಗಳನ್ನ ನೆನೆಸ್ಕೊಳ್ಳಿ. ದಯವಿಟ್ಟು ಫಾಸ್ಟಾಗಿ ಯಾರನ್ನೂ ಕೂಡ ಬೈಕ್ ಓಡ್ಸೋಕೆ ಹೋಗಬೇಡಿ. ಅದು ಅಲ್ಲದೆ ನಾನು ಇತ್ತೀಚೆಗೆ ಕೇಳ್ತಾ ಇದ್ದೀನಿ, ಸಿಕ್ಕಾಪಟ್ಟೆ accident ಗಳು, ಸಿಕ್ಕಾಪಟ್ಟೆ ಎಲ್ಲ ಪ್ರಾಣ ಕಳ್ಕೊಳ್ಳುವಂಥ ವಿಷಯನೇ. ಸೊ ಅವನಿಲ್ಲ ಅಂತಂದ್ರೆ ನಂಬಕ್ಕೆ ಆಗ್ತಾ ಇಲ್ಲ. ನಾನು ದೇವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಅವ್ರ ಅಪ್ಪ ಅಮ್ಮನಿಗೆ ಈ ಒಂದು ದುಃಖವನ್ನು ಭರಿಸುವಂಥ ಶಕ್ತಿ ಕೊಡು. ಈ ಒಂದು ಪುತ್ರ ಶೋಕಂ ನಿರಂತರಂ ಅಂತ ಇದೇ ಇರುತ್ತೆ ಅಪ್ಪ ಅಮ್ಮನಿಗೆ. ಯಾರು ಕನ್ವೀನಿಯನ್ಸ್ ಮಾಡಿದ್ರು ಕೂಡ ಅವರೊಂದು ದುಃಖವನ್ನು ಕಡಿಮೆ ಮಾಡೋಕ್ಕಾಗಲ್ಲ. ಬಟ್ ಕಾಲಕ್ರಮೇಣ ಅದೊಂದು ಸ್ವಲ್ಪ ಕಡಿಮೆ ಆಗುತ್ತೆ ದುಃಖ. ಸೊ ದಯವಿಟ್ಟು ನೀವು ಎಲ್ಲಾದರೂ ಹೊರಗಡೆ ಹೋಗೋದಕ್ಕಿಂತ ಮುಂಚೆ ಇನ್ನೊಂದು ಸರಿ ಯೋಚನೆ ಮಾಡಿ, ಸ್ಪೀಡಾಗಿ ಹೋಗಬೇಡಿ. ಸೊ ಕೇವಲ ಒಂದು ಎರಡು ನಿಮಿಷದ ಒಂದು ಸುಖಕ್ಕೋಸ್ಕರ ಅದೊಂದು ಒಂದು ಪ್ರಾಣ ಹೋದರೆ ಅದು ದಯವಿಟ್ಟು ಇನ್ಯಾರಿಗೂ ಕೂಡ ಮತ್ತೆ ಸಿಗಲ್ಲ. ಸೊ ಜೊತೆಗೆ ಇರೋರು ಸಾಯೋವರೆಗೂ ಕೂಡ ಅನುಭವಿಸ್ಬೇಕಾಗುತ್ತೆ. ಸೊ ಇದೊಂದು ವಿಷಯನ ಹೇಳ್ತಾ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.